ನಮ್ಮ ತೋಟದಲ್ಲಿ ಒಂಬತ್ತು ಎಕರೆದಲ್ಲಿ ಒಂದು ಸಾವಿರ ಪ್ಯಾರ್ಲ ಗಿಡ ಐತಿ, ಒಂದು ಐದುನೂರು ಲಕ್ನೋ ಫಾರ್ಟಿ ನೈನ್, ಒಂದು ಐದುನೂರು ಅಲ್ಲಬ ಸಪ್ಯದಂತ, ಆಮೇಲೆ ನೂರ ಎಂಬತ್ತು ನಮ್ಮ ಚಿಕ್ ಚಿಕ್ಕು ಐತಿ, ಆಮೇಲೆ ಒಂದು ನೂರು ಜಂಬೂ ನೇರಳೆ ಐತೆ ಸರ್, ಒಂದು ನೂರು ಬೆಟ್ಟದ ನೆಲ್ಲೆ ಇದೆ, ಆಮೇಲೆ ಒಂದು ಎರಡು ನೂರು ಲಿಂಬು ಇದೆ ಸರ್, ಆಮೇಲೆ ಮತ್ತು ಆರೆಂಜು, ಮೋಸಂಬಿ, ಆಮೇಲೆ ಇನ್ನೂ ಬೇರೆ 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 ಬೆಳೆ ಅದಾವೆ ಸರ್. ಫಸ್ಟ್ ಸ್ಟಾರ್ಟಿಂಗ್ನೇ ನಾವು ಸರ್ ಒಂದು ಎರಡು ಮೂರು ವರ್ಷ ಆಗಿಂದಾಗ ನಾವು ಪ್ಯಾರ್ಲಲ್ಲಿ ಒಳ್ಳೆ ಆದಾಯ ಬಂತು ಸರ್. ನಾವು ಫಸ್ಟು ಜೊತೆಗೆ ನಾವು ಅದ್ರ ಜೊತೆಗಿನ ಪ್ಯಾರ್ಲ ಜೊತೆಗಿನ ದೀರ್ಘಾವಧಿ ಬೆಳೆನೂ ಹಾಕ್ಕೊಂಡ್ವಿ ನಾವು. ಆಮೇಲೆ ನಾವು ಹಾಲಂಕರು ಸರ್ ಮಾರೋದಿಲ್ಲ ಸರ್, ಹಾಗೆ ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ತೊಗೊತೀವಿ. ನಮ್ಮದು ಮೂಲ ಉದ್ದೇಶ ಅದು ಮೂತ್ರ ಮತ್ತು ಸಗಣಿ, ಅದನ್ನು ನೋಡೋದು ಸರ್. ಆಮೇಲೆ ನಮ್ಗೆ ಎಷ್ಟು ತಗೊಂಡು ಕರಕ ಬಿಡ್ತೀವಿ ಸರ್ ನಾವು. ನಾವು ಈಗ ನಮ್ಮ ತಂದೆ ನಮ್ಮ ಅಜ್ಜ ಕೃಷಿ ಮಾಡ್ಕೊಂಬಂದಾರ, ಈಗ ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೂ ಅದು ಉಳಿಬೇಕು. ಅದು ಉಳಿಬೇಕಂದ್ರೆ ಈ ಥರ ಬೆಳೆ ಇರ್ಬೇಕು ಸರ್. ಜನಕ್ಕೆ ಅಷ್ಟೇ ಅಲ್ಲ ಸರ್, ಭೂಮಿಗೂ ವಿಷ ಹಾಕಬಾರ್ದು, ವಿಷ ಕೊಡಬಾರ್ದು ಜನರಿಗೆ. ನಾವು ಬೆಳೆ ಹಾರದೊಳಗೆ ಜನರಿಗೆ ಇರಬಾರ್ದು. ಆಮೇಲೆ ಅದನ್ನು ನಾವು ಬಳಸ್ತೇವೆ, ನಮಗೂ ಆ ವಿಷ ಮುಕ್ತನ ಸಿಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದನ್ನು ಬೆಳೆದು, ಜೊತೆಗೆ ಪ್ರಕೃತಿನೂ ಸಮತೋಲನ ಇರ್ತದೆ ಸರ್. ಆಮೇಲೆ ಜೊತೆಗೆ ನಾವು ಸರ್ ತೋಟಗಾರಿಕೆ ಬೆಳೆ ಹಾಕಿದ್ರು ಇದ್ರ ಜೊತೆಗೆ ಐದುನೂರು ಅರಣ್ಯ ಬೆಳೆ ಇದೆ ಸರ್ ನಮ್ಮ ಹತ್ರ. ಅದು ನಲವತ್ತು ಒಂದೇ ಥರದಲ್ಲ ಸರ್, ನಲವತ್ತು ಥರದ ಅರಣ್ಯ ಬೆಳೆ ಇದೆ
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Krishivaaniಯ ವಿಶೇಷ ಕೃಷಿ ಸಂಚಿಕೆಯನ್ನು. ನಾನು ಮಂಜುನಾಥ್. ನಾನು ಒಂದು ವಿಶೇಷವಾದಂಥ ರೈತರನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ ಇವತ್ತು. ನಾನು ಇರ್ತಕ್ಕಂಥದ್ದು haveri ಜಿಲ್ಲೆಯಲ್ಲಿ. ನನ್ನೊಟ್ಟಿಗೆ ಇರ್ತಕ್ಕಂಥ ರೈತರು ಭೀಮಣ್ಣ ಚಿಗರಿ ಅಂತಕ್ಕಂಥವ್ರು. ಇವರು ಒಂಬತ್ತು ತಮ್ಮ ಒಂಬತ್ತು ಎಕರೆ ಜಮೀನನ್ನು ಸಾವಯವ ಪದ್ಧತಿಯನ್ನು ಅನುಸರಿಸಿ ತೋಟಗಾರಿಕೆ ಬೆಳೆಗಳನ್ನು ಬೆಳೆದು ಅದರಲ್ಲಿ ಯಶಸ್ವಿಯನ್ನು ಕಂಡಿರ್ತಕ್ಕಂಥ ರೈತರು. ಜೊತೆಗೆ savayava krushi ಮಾಡುವಾಗ ನಮಗೆ ದೇಸಿ ಹಸುಗಳು, ದೇಸಿ ರಾಸುಗಳ ಪ್ರಾಮುಖ್ಯತೆಯನ್ನು ಇವರು ತಿಳ್ಕೊಂಡು ಅದನ್ನು ಬಳಸ್ಕೊಂಡು ಸದುಪಯೋಗ ಮಾಡಿಕೊಂಡಿದ್ದಾರೆ. ಮತ್ತು ಇವರ ಒಂದು ಕೃಷಿ ಸಾಧನೆಯನ್ನು ಗುರುತಿಸಿ ಒಂದು ಆರು ಏಳು ಪ್ರಶಸ್ತಿಗಳು ಇವರಿಗೆ ಸಿಕ್ತಿ ಸಿಕ್ಕಿರ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಮತ್ತು ಇವರ ಬಳಿ ಅಂದರೆ ಒಂದು ಇವರ ಒಂದು ಕೃಷಿ ಜೀವನದ ಮಾರ್ಗ ಹೇಗಿದೆ ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನಾವು ನಿರೀಕ್ಷೆ ಮಾಡೋಣ ಅಂತ ಹೇಳ್ತೀನಿ.
ಸರ್. ನನ್ನ ಹೆಸರು ಭೀಮಣ್ಣ ಚಿಗರಿ ಅಂತ. ನಮ್ಮದು ಊರು ಕಳಸೂರು, ತಾಲೂಕು ಸವಣೂರು, ಜಿಲ್ಲೆ haveri. ನಾವು ಮೂರು ಜನ ಅಣ್ಣ ತಮ್ಮಂದಿರು ಸರ್. ಒಟ್ಟಿಗೆ ನಮ್ಮದು ಒಂಬತ್ತು ಎಕರೆ ಜಮೀನು. ನಾವು ಸರ್ ಒಂಬತ್ತು ಎಕರೆ ಜಮೀನಿನಲ್ಲಿ ಫಸ್ಟಿಗೆ ನಾವೆಲ್ಲ ಎರಡು ಸಾವಿರದ ಹತ್ತಕ್ಕಿಂತ ಮೊದಲು ನಾವು ವಾಣಿಜ್ಯ ಬೆಳೆಯಾಗಿ ಬೀಟಿ ಹತ್ತಿ, ಗೋವಿನ ಜೋಳ ಎಲ್ಲ ಬೆಳಿತಿದ್ವಿ. ಅವೆಲ್ಲ ಸಿಕ್ಕಾಪಟ್ಟೆ ಕೆಮಿಕಲ್ಲು ಮತ್ತು ರಾಸಾಯನಿಕ ಗೊಬ್ಬರ ಜಾಸ್ತಿ ಕೇಳಾಕತ್ತಿದ್ವು, ರೋಗ ಕದಿ ಜಾಸ್ತಿ ಆಯಿತು. ಅಥವಾ ಅದಕ್ಕೆ ಸಲುವಾಗಿ ನಾವು ಇನ್ನು ಬೇರೆ ಏನಾರು ಮಾಡೋಣ ಅಂತ ಬಂದಾಗ ನಮಗೆ ವರದಾ ನದಿ ಐತಿ ಸರ್. ನಮ್ಗೆ ಆ ವರದಾ ನದಿ ಇರೋದ್ರಿಂದ ತೋಟಗಾರಿಕೆ ಬೆಳೆ ಮಾಡೋಣ ಅಂತ ವಿಚಾರ ಮಾಡಿದ್ವಿ. ಅವಾಗ ನಾವು ಫಸ್ಟ್ ಎರಡು ಸಾವಿರದ ಹತ್ತರಿಂದ ಪೇರ್ಲ, ಚಿಕ್ಕು, ತೆಂಗು, ಮಾವು, ಬೆಟ್ಟದ ನೆಲ್ಲಿ, ಜಂಬೂ ನೇರಳೆ, ಲಿಂಬು, ಆಮೇಲೆ ಬೇರೆ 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 ಎಲ್ಲ ಬೆಳೆನೂ ನಾವು ಇಂಟರ್ ಕ್ರಾಪಾಗಿ ಮು ಬೆಳ್ಕೊಂತ ಬಂದ್ವಿ. ಜೊತೆಗೆ ನಾವು ಸ್ಟಾರ್ಟಿಂಗ್ನಾಗ ನಾವು ಈ ಬೆ ತೋಟಗಾರಿಕೆ ಬೆಳೆನ ಸಾವಯವದೊಳಗೆ ಬೆಳೆಯೋಣ ಅಂತ ವಿಚಾರ ಬಂದಾಗ, ನಾವು ಸಾವಯವ ಯಾವ ರೀತಿ ಬೆಳೆಯೋಣ ಅಂತ ಬಂದಾಗ ನಾವು ಸುಭಾಷ್ ಪಾಳೇಕರ್ದೊಂದು ಸೆಮಿನಾರ್ಗೆ ಹೋಗಿದ್ವಿ. ಅಲ್ಲೇ ನಾವು ಜೀವಾಮೃತ ಬ ಜೀವಾಮೃತ ಗೋಪು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ. ತಿಳ್ಕೊಂಡಿಂದ ಅದಕ್ಕೆ ದೇಶಿ ಆಕಳನ್ನ ಬೇಕಾಯಿತು. ಅದಕ್ಕೆ ಅವಾಗಿಂದ ದೇಶಿ ಆಕಳನ್ನು ನಾವು ಸಾಕ್ತಾ ಬಂದ್ವಿ. ಈಗ ಸಾಧಾರಣ ನಮ್ಮಲ್ಲಿ ಬೇರೆ ಬೇರೆ ತಳಿ ಗೋ ದೇಶಿ ಹಸುಗಳದಾವು. ನಾವು ನಮ್ಮ ತೋಟದಲ್ಲಿ ಒಂಬತ್ತು ಎಕರೆದಲ್ಲಿ ಒಂದು ಸಾವಿರ ಪ್ಯಾರ್ಲ ಗಿಡ ಐತಿ, ಒಂದು ಐದುನೂರು ಲಕ್ನೋ ಫಾರ್ಟಿ ನೈನ್, ಒಂದು ಐದುನೂರು ಅಲ್ಲಾಬಾದ್ ಸಫೇದ್ ಅಂತ, ಆಮೇಲೆ ನೂರ ಎಂಬತ್ತು ನಮ್ಮ ಚಿಕ್ ಚಿಕ್ಕು ಐತಿ, ಆಮೇಲೆ ಒಂದು ನೂರು ಜಂಬೂ ನೇರಳೆ ಐತೆ ಸರ್, ಒಂದು ನೂರು ಬೆಟ್ಟದ ನೆಲ್ಲೆ ಇದೆ, ಆಮೇಲೆ ಒಂದು ಎರಡು ನೂರು ಲಿಂಬು ಇದೆ ಸರ್, ಆಮೇಲೆ ಮತ್ತು ಆರೆಂಜು, ಮೋಸಂಬಿ, ಆಮೇಲೆ ಇನ್ನೂ ಬೇರೆ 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 ಬೆಳೆ ಅದಾವೆ ಸರ್. ಆಮೇಲೆ ಪದಾರ್ಥ ಇದು ಸಾಂಬಾರು ಪದಾರ್ಥದ್ದು ದಾಲ್ಚಿನ್ನಿ, ಸೌರ್ ಸರ್ವ ಸಾಂಬಾರ, ಏಲಕ್ಕಿ, ಆಮೇಲೆ ಇಂಥದ್ದೆಲ್ಲ ಬೇರೆ ಬೇರೆ ಬೆಳೆ ಅದಾವೆ ಸರ್. ಜೊತೆಗೆ ನಾವು ಔಷಧಿ ಸಸ್ಯನೂ ಅದಾವೆ ಸರ್, ಒಂದು ಹದಿನೈದು ಇಪ್ಪತ್ತು ಥರ ಇಲ್ಲಿ ಔಷಧಿ ಸಸ್ಯಗಳನ್ನು ಬೆಳೆದ್ವಿ. ನಮ್ಗೆ ಮುಂದೆ ನಮ್ಗೆ ಆ ಫಸ್ಟ್ ಸ್ಟಾರ್ಟಿಂಗ್ನಾಗ ನಾವು ಸರ್ ಒಂದು ಎರಡು ಮೂರು ವರ್ಷ ಆಗಿಂದಾಗ ನಾವು ಪ್ಯಾರಲಲ್ಲಿ ಒಳ್ಳೆ ಆದಾಯ ಬಂತು ಸರ್. ನಾವು ಫಸ್ಟು ಜೊತೆಗೆ ನಾವು ಅದ್ರ ಜೊತೆಗಿನ ಪ್ಯಾರ್ಲ ಜೊತೆಗಿನ ದೀರ್ಘಾವಧಿ ಬೆಳೆನೂ ಹಾಕ್ಕೊಂಡ್ವಿ ನಾವು. ಚಿಕ್ಕು, ತೆಂಗು, ಬೆಟ್ಟದ ನೆಲ್ಲಿ, ಮಾವು ಇವನ್ನೆಲ್ಲ ಬೆಟ್ಟದ ನೆಲ್ಲಿ ಇವನ್ನೆಲ್ಲ ಇಂಟರ್ ಕ್ರಾಪ್ ಹಾಕೊಂಬಂದ್ವಿ. ಪ್ಯಾರ್ಲ ನಮಗೊಂದು ಐದಾರು ವರ್ಷ ಒಳ್ಳೆ ಒಂದು ಏಳೆಂಟು ವರ್ಷ ಒಳ್ಳೆ ಆದಾಯ ಬಂತು. ಆಮೇಲೆ ಅದು ಕಡಿಮೆ ಆಗ್ತಾ ಬಂದಾಗ ನಮ್ಗೆ ಈಗ ದೀರ್ಘಾವಧಿ ಬೆಳೆಯೋದು ತೆಂಗು ಮತ್ತು ನೀರ್ಲ, ಚಿಕ್ಕು ಇದರಿಂದ ನಮಗೀಗ ಆದಾಯ ಸಿಗ್ತಾಯಿದೆ ಸರ್.
ಅಂದರೆ ನೀವು ಇಷ್ಟು ದೊಡ್ಡ ಅಂದರೆ ಸುಮಾರು ಒಂಬತ್ತು ಎಕರೆಯನ್ನ ಒಂದು ಸಮಗ್ರ ಕೃಷಿ ಅಂತಂತ ಅಂದರೆ ಯಾವುದೇ ರಾಸಾಯನಿಕಗಳನ್ನು ಬಳಸದೆ ಬರೇ ತೋಟಗಾರಿಕೆಯನ್ನು ನೆಚ್ಕೊಂಡು ಮಾಡ್ತಾ ಇದ್ದೀರ ನೀವು.
ಹ್ಞೂ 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 ಹೌದು ಹೌದು ಹೌದು.
ಸೊ ಇದರಿಂದ ನಿಮಗೆ ಅಂದರೆ ಏನೆಲ್ಲ ಅನುಕೂಲಗಳಾಗಿದೆ ಅಂದರೆ ಸಾವಯವದಲ್ಲಿ ಮಾಡೋದ್ರಿಂದ ಅಂತ?
ಹಾಂ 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 ಸರ್, ನಾವು ಒಂದು ಅದನ್ನೇ ನಾವು ಒಂದು ಬೆಳೆ ಹಾಕಲಿಲ್ಲ ಇಲ್ಲಿ. ಒಂದು ಬೆಳೆ ಹಾಕಿದ್ರೆ ಒಂದು ಬೆಳೆ ಬ ಬಂದು ಹೋದ್ಮೇಲೆ ಮತ್ತೆ ಹೊಳ್ಳಿ ಬೆಳೆ ಆ ಬೆಳೆ ಬರೋ ತನಕ ಕಾಯ್ಬೇಕಿತ್ತು. ನಾವಿಲ್ಲಿ ಬೇರೆ ಬೇರೆ ನುಗ್ಗಿ ಹಾಕ್ಕೊಂಡೋಗಿ ನಾವು, ಕರಿಬೇವು ಹಾಕ್ಕೊಂಡೋಗಿ ನಾವು. ಆಮೇಲೆ ನಮ್ಗೆ ನಿರಂತರ ಆದಾಯ ಸರ್. ಆಮೇಲೆ ಹಣ್ಣಿನ ಸೀಸನ್ನು ನಮ್ಗೆ ವರ್ಷ ಪೂರ್ತಿ ಇಲ್ಲಿ ಹಣ್ಣು ಇರ್ತೈತಿ. ಯಾಕಂದ್ರೆ ನಮ್ಮಲ್ಲಿ ಮಾವು ಐತಿ, ನೀರ್ಲ, ಬೆಟ್ಟದ ನೆಲ್ಲೆ, ಚಿಕ್ಕು, ಲಿಂಬು ಇವೆಲ್ಲ ಇರೋದ್ರಿಂದ ನಮ್ಗೆ ಹಂತ ಹಂತವಾಗಿ ನಮ್ಗೆ ಬೇರೆ ಬೇರೆ ಟೈಮ್ನು ನಮ್ಗೆ ಆದಾಯ ಇದ್ದೇ ಇರ್ತದೆ ಸರ್. ಆ ಒಂದು ಆ ಥರ ಮಾಡ್ಕೊಂಡಿದ್ದಕ್ಕೆ ನಮ್ಗೆ ಈಗ ಇವತ್ತು ಯಾವುದೇ ರೀತಿಯ ನಮ್ಗೆ ಯಾವುದು ಬರ ಆಗಿರಲಿ ಅಥವಾ ನೆರೆ ಆಗಿರಲಿ ಅಥವಾ ಯಾವುದೇ ಒಂದು ಬೀಜದ್ದು ಆಗಲಿ ಚಿಂತಿರಲ್ಲ, ಆಮೇಲೆ ಲೇಬರ್ ಚಿಂತಿರಲ್ಲ. ನಾವು ಮನೆಯವ್ರ ಮಾಡ್ಕೊಂಡು ನಮ್ಗೆ ಇದು ಯಾವುದೇ ಚಿಂತೆ ಇಲ್ದೇ ನಾವು ಆರಾಮು ಜೀವನ ಹೋತು.
ಓಕೆ ಸರ್, ಈಗ ಅಂದರೆ ನಿಮ್ಮಲ್ಲಿ ಅಂದರೆ ನೀರಿಗೆ ಹೇಗೆ ಮಾಡಿದ್ರ, ಅಂದರೆ ಎಷ್ಟು ಬೋರ್ಗಳಿದೆ, ಹೇಗೆ ಮಾಡ್ಕೊಂಡಿದ್ದೀರಾ ಅಂತ?
ಹ್ಞೂ ಹಾಂ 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 ಸರ್, ನಮ್ಮಲ್ಲೇ ವರದಾ ನದಿ ಇದೆ. ವರದಾ ನದಿ ನಾವು ಪೈಪ್ಲೈನ್ ಇದೆ. ವರದಾ ನದಿ ಖಾಲಿ ಆದ ನಂತರ ನಮ್ಮದು ಎರಡು ಪಂಪ್ಸೆಟ್ ಇದೆ, ಬೋರು ಬೋರದು. ಆ ಒಂದು ಬೋರಕ್ಕೆ ನಾವು ಸೋಲಾರ್ ಹಾಕೊಂಡು ಸರ್. ಸೋಲಾರ್ ಒಂದು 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 ಬೋರಿಗೆ ಒಂದು ಬೋರು ಹೊಳೆ ಖಾಲಿ ಆಗೋ ತನಕ ಹೊಳೆ ನೀರು ತೊಗೊಂಡ್ವಿ ಸರ್. ಹೊಳೆ ಖಾಲಿ ಆದಮೇಲೆ ನಾವು ಬೋರ್ವೆಲ್ ಮತ್ತು ನೀರಿನ ಇದೂ ಐತೆ ಸರ್ ನಮ್ಮಲ್ಲಿ. ನೀರಿನ ಸಂರಕ್ಷಣೆ ಮಾಡೋದಂದ್ರೆ ಬದು ನಿರ್ಮಾಣ, ಕೃಷಿ ಹೊಂಡ, ಇಂಗುಗುಂಡಿ ಇವನ್ನೆಲ್ಲ ನಾವು ಜಲನ ಸ ನೀರಿನ ಸಂರಕ್ಷಣೆ ಮಾಡೋ ಒಂದು ಇದನ್ನು ಮಾಡ್ಕೊಂಡು.
ಅಂದರೆ ಈಗ ನೋಡಿ, ಸಾವಯವದಲ್ಲಿ ಮಾಡುವಾಗ ರೋಗಗಳನ್ನು ಹತೋಟ ಮಾಡಿದ ಕಷ್ಟ.
ಹ್ಞೂ ಸರ್. ಹಾಂ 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 ಹಾಂ
ಮತ್ತು ಇನ್ನೊಂದು ವರದಾನ ಅಂತಂದರೆ ರೈತರಿಗೆ ಮತ್ತು ಜನಗಳಿಗೆ ನಾವು ಒಳ್ಳೆ ಆಹಾರನ ಕೊಡ್ಬೋದು, ವಿಷಮುಕ್ತ ಆಹಾರನ ಕೊಡ್ಬೋದು.
ಹಾಂ ಹೌದು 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 ಹೌದು
ಸೊ ಇದರಿಂದ ನೀವು ಹೇಗೆ ಅಂದರೆ ಬೆಳೆ ಸಂರಕ್ಷಣೆ ಹೇಗೆ ಮಾಡ್ತಾ ಇದ್ದೀರಾ
ಹಾಂ ಹಾಂ ಸರ್, ನಾವು ಅದೇ ನಾವು ಅದು ನಾವು ಫಸ್ಟಿಗೆ ಸುಭಾಷ್ ಪಾಳೇಕರ್ ನಾವು ಸೆಮಿನಾರಕ್ಕೆ ಹೋದಾಗ ನಾವು ನಮ್ಮ ನಾವು ಇಲ್ಲಿ ಮತ್ತು ಇದ್ರೊಳಗೆ ನಾವು ಬೇರೆ ಬೇರೆ ಅವು ಕೀಟನಾಶಕ ನಾವು ಸಸ್ಯಜನ್ಯ ಕೀಟನಾಶಕ ತಯಾರು ಮಾಡ್ಕೊಂಡು ಹೇಳ್ಕೊಟ್ರು ಅಲ್ಲಿ ಅವರು. ಅಗ್ನಿ ಅಸ್ತ್ರ, ನೀಮಾಸ್ತ್ರ ಇವನ್ನೆಲ್ಲ ನಮ್ಗೆ ಹೇಳ್ಕೊಟ್ಟಿದ್ರು ಸರ್. ಅವನ್ನ ನಾವು ಮಾಡ್ಕೊತ ಬಂದ್ವಿ. ಆಮೇಲೆ ಹುಳಿ ಮಜ್ಜಿಗೆ ನಮ್ಮ ದೇಸಿ ಆಕಳು ಇರೋದ್ರಿಂದ ಹುಳಿ ಮಜ್ಜಿಗೆನೂ ಸಿಂಪಡಣೆ ಮಾಡ್ತೀವಿ ಸರ್. ನಾವು ಹುಳಿ ಮಜ್ಜಿಗೆ ಮಾಡ್ಕೊಂಡು ಅದನ್ನು ಸಿಂಪಡಣೆ ಮಾಡ್ತೀವಿ. ಮತ್ತು ಅದೇ ವಿಷಮುಕ್ತ ಭೂಮಿನೂ ಜನಕ್ಕಷ್ಟ ಅಲ್ಲ ಸರ್, ಭೂಮಿಗೂ ವಿಷ ಹಾಕಬಾರ್ದು, ವಿಷ ಕೊಡಬಾರ್ದು ಜನರಿಗೆ. ನಾವು ಬೆಳೆ ಆಹಾರದೊಳಗೆ ಜನರಿಗೆ ಇರಬಾರ್ದು. ಆಮೇಲೆ ಅದನ್ನು ನಾವು ಬಳಸ್ತೇವೆ, ನಮಗೂ ಆ ವಿಷಮುಕ್ತನೇ ಸಿಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದನ್ನು ಬೆಳೆದು. ಜೊತೆಗೆ ಪ್ರಕೃತಿನೂ ಸಮತೋಲನ ಇರ್ತದೆ ಸರ್. ಆಮೇಲೆ ಜೊತೆಗೆ ನಾವು ಸರ್ ಬರೀ ನಾವು ಇಷ್ಟೆಲ್ಲ ತರಕಾರಿ ಬೆಳೆ ಹಾಕಿ ತೋಟಗಾರಿಕೆ ಬೆಳೆ ಹಾಕಿದ್ರು ಇದ್ರ ಜೊತೆಗೆ ಐದುನೂರು ಅರಣ್ಯ ಬೆಳೆ ಇದೆ ಸರ್ ನಮ್ಮ ಹತ್ರ. ಅದು ನಲವತ್ತು ಒಂದೇ ಥರದಲ್ಲ ಸರ್, ನಲವತ್ತು ಥರದ ಅರಣ್ಯ ಬೆಳೆ ಇದೆ. ಆ ಉದ್ದೇಶ ಪ್ರಕೃತಿ ಸಮತೋಲನ, ಪ್ರಕೃತಿ ಸಮತೋಲನ ಇರಲಿ.
ಅಂದರೆ ಇದ್ರ ಉದ್ದೇಶ, ನೀವು ಬೆಳೆಸಿದ ಉದ್ದೇಶ
ಜೊತೆಗೆ ಮತ್ತು ಅವು ನಮ್ಮನ್ನ ನಮ್ಮ ಭೂಮಿನ ಉಳಿಸ್ತೇವೆ ಸರ, ನೀರು ಇಂಗಿಸ್ತೇವೆ ಸರ, ಅಂತರ್ಜಲ ಮಟ್ಟ ಹೆಚ್ಚಿಗೆ ಮಾಡ್ತೇವೆ ಸರ. ವಯಸ್ಸಾದ್ರೆ ಅದು ಗಿಡ ಮೂವತ್ತೈದು ನಲ್ವತ್ತು ವರ್ಷ ಆದ್ರೆ ಅದನ್ನು ಕಡಿದು ಮಾರಿದ್ರೆ ನಮ್ಮ ಉಪಜೀವನ ಆಗ್ತದೆ ಸರ್. ಒಂದು ಹತ್ತು ತೆಗೆದು ಕೊಟ್ರೆ ಉಪಜೀವನ ಆಗ್ತದೆ ಸರ್. ಆ ಒಂದು ಇದು ಇಟ್ಕೊಂಡು ಮಾಡ್ಕೊ.
ಅಂದರೆ ಈಗ ಸರ್ವೇ ಸಾಮಾನ್ಯ ನಾನು ನೋಡೋದು ಎಲ್ಲ ರೈತರು ನಮ್ಮ ಬೆಳೆ ಹಾಕಿದ್ವಾ ದುಡ್ಡು ಬಂತ ಇದನ್ನೇ ನೋಡ್ತಾರೆ.
ಹ್ಞೂ ಹಾಂ ಹೌದು
ಅಂದರೆ ಇದನ್ನು ಈ ರೀತಿ ನೀವು ಮಾಡೋದಕ್ಕೆ ಅಂದರೆ ಯಾಕೆ ನಿಮ್ಗೆ ಈ ರೀತಿ ಮನಸ್ಸು ಬಂತು ಅಂತ?
ಹಾಂ ಸರ್. ಈಗ ಈಗ ನಾವು ದುಡ್ಡು ಬೇಕು ಬೇಕು ದೌಡ್ ಬೇಕು, ಫಾಸ್ಟ್ ಬೇಕು, ಭಾಳ ಬೇಕು ಅಂತ ವಿಚಾರ ಎಲ್ಲದು ನಮ್ಮದು ಹೌದು. ಕೃಷಿ ಉಳಿಬೇಕಲ್ಲ ಸರ್. ಒಂದು ಕೃಷಿ, ಆ ಕೃಷಿನ ಆ ಕೃ ನಾವು ಈಗ ನಮ್ಮ ತಂದೆ ನಮ್ಮ ಅಜ್ಜ ಕೃಷಿ ಮಾಡ್ಕೊಂಬಂದಾರ. ಈಗ ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೂ ಅದು ಉಳಿಬೇಕು. ಅದು ಉಳಿಬೇಕಂದ್ರೆ ಈ ಥರ ಬೆಳೆ ಇರ್ಬೇಕು ಸರ್. ಅಂದು ಒಳಗೆ ಕೃಷಿ ಒಳಗೆ ಇರ್ತಾರೆ. ದುಡ್ಡು ಸರ್ ಸರ್ ಈಗ ದುಡ್ಡು ಈಗ ದುಡ್ಡಿದ್ರೆ ಮಗ ಬಳಸ್ಬೋದು, ಗಳಿಸ್ಬೋದು. ಇಲ್ಲೇ ನಾವು ಅದನ್ನು ಭೂಮಿ ಒಳಗೆ ಇಟ್ಟರೆ ಅಲ್ಲಿ ಇದ್ದೇ ಇರ್ತಾನೆ ನಾವು ಅನ್ನೋಗೋಸ್ಕರ ಈ ಥರ ಬೆಳೆ ಪ್ಲ್ಯಾನ್ ಮಾಡ್ಕೊಂಡು.
ಓಕೆ ಸರ್, ಈಗ ಈ ಮಲ್ಚಿಂಗ್ ಬಗ್ಗೆ ಒಂದು ವಿಶೇಷವಾಗಿ ನಾನು ನೋಡಿದ್ದು, ನಿಮ್ಮಲ್ಲಿ ಎಲ್ಲವನ್ನೂ ಕೂಡ ಕೃಷಿ ತ್ಯಾಜ್ಯಗಳನ್ನು ಮಲ್ಚಿಂಗಾಗಿ ಬಳಸಿದ್ದೀರಾ ಮತ್ತು ಕೆಲವಾರು ಗಿಡಗಳನ್ನು ಮಲ್ಚಿಂಗ್ಗೆ ಅಂತಲೇ ಬೆಳೆಸಿದ್ದೀರಾ.
ಹ್ಞೂ ಸರ್. ಹೌದು how ಹೌದು ಸರ್, ಹೌದು how ಹೌದು ಸರ್, ಹೌದು.
ಸೊ ಅವುಗಳ ಬಗ್ಗೆ ಹೇಳೋದಾದ್ರೆ
ಹಾಂ ಸರ್, ಅದೇ ಸರ್. ಈಗ ನಮ್ಮ ನಮ್ಮ ಮೂಲತಃ ಕೃಷಿ ಯಾವುದೇ ಕೃಷಿ ತ್ಯಾಜ್ಯವನ್ನು ಅವರು ಸುಡ್ತಿದ್ದಿಲ್ಲ, ಹೊರಗೆ ಹಾಕ್ತಿದ್ದಿಲ್ಲ. ಅದನ್ನು ಕೊಟ್ಟಿಗೆ ಗೊಬ್ಬರ ರೂಪದೊಳಗೆ ಅದನ್ನು ಬಳಸ್ತಿದ್ರು. ಅದು ಸಹಜ ಕೃಷಿ ಇರ್ತೈತೆ ಅವಾಗ. ಈಗ ನಾವು ಈ ಒಂದು ಬದು ಬಿಡಲ್ಲ, ಒಂದು ಬದದ ಮೇಲೆ ಒಂದು ಮರ ಬಿಡಲ್ಲ, ಒಂದು ಕಸ ಕಸ ಕಡ್ಡಿ ಬಿಡಲ್ಲ. ಅದು ನಮ್ಮ ಈಗ ಸರ ಈಗ ತಾಯಿಗೆ ಸೆರಗಿದ್ರೆ ಸರ್ ಬಿಸಿಲು ಹತ್ತೋದಿಲ್ಲ.
ಆ ಸೆರಗ ಮುಚ್ಚಿ ಮಲ್ಚಿಂಗ್ ಸರ್. ಆ ತಾಯಿಗೆ ಸ ರಕ್ಷಣೆ ಕೊಟ್ಟರೆ ನಮ್ಮನ್ನ ಆರಾಮ್ ಜೋಪಾನ ಮಾಡ್ತಾವೆ. ಆಮೇಲೆ ಮಲ್ಚಿಂಗ್ ಸರ್ ಬೇಕು ಸರ್. ಮಲ್ಚಿಂಗ್ ಮಲ್ಚಿಂಗ್ ಇದ್ರೇ ಭೂಮಿ ಬೇಕು. ಈಗ ನಾವು ತೋಟಗಾರಿಕೆ ಮಲ್ಚಿಂಗ್ ಮಾಡೀವಿ ಸರ್. ಈ ಮೇಲೆ ಮೇಲ್ ಜಮೀನು ಆದರೆ ಆ ಆ ಭೂಮಿ ಒಳಗೆ ಬಂದಂಥ ಕಳಿ ಸತ ದುಂಡ್ಗೆ ಹಾಕಿ ಅದನ್ನು ಕೊಟ್ಟಿಗೆ ಗೊಬ್ಬರ ತಯಾರು ಮಾಡ್ಕೊಂಡು ಅದನ್ನು ಬಳಸ್ತಿದ್ರು ಸರ್. ಸರ್ ಏನು ನಮ್ಮದು ಆದಾಯಕ್ಕೆ ಬಂದರೆ ನಮ್ಮದು ಅದು ಒಂದು ಸಾವಿರ ಪ್ಯಾರ್ಲ್ ಇತ್ತು ಸರ್. ಅದು ಮೊದಲೇ ನಮ್ಮ ದೀರ್ಘಾವಧಿ ಬೆಳೆ ಸಣ್ಣ ಇದ್ದಾಗ ನಮ್ಗೆ ಒಳ್ಳೆಯ ಆದಾಯ ಇತ್ತು ಅವಾಗ. ಅಂದ್ರೆ ವಾರ್ಷಿಕ ನಮಗೊಂದು ಏಳರಿಂದ ಎಂಟು ಲಕ್ಷ ರೂಪಾಯಿ ಪೇರ್ಲಾಗ್ತಿತ್ತು. ಈಗ ಇವು ತೆಂಗು ಮತ್ತು ಚಿಕ್ಕು ಜಂಬೂ ನೇರಳೆ ಎತ್ತರ ಆಗಿರೋದ್ರಿಂದ ಪ್ಯಾರ್ಲೆ ಇಳುವರಿ ಕಡಿಮೆ ಆಗೈತಿ. ಅದು ಒಂದು ಮೂರು ಲಕ್ಷ ವಾರ್ಷಿಕ ಬರ್ತದೆ ಸರ್ ನಮ್ದು. ಮೂರು ವರ್ಷ ಮೂರು ಲಕ್ಷ ಪ್ಯಾರ್ಲದಿಂದ ಒಂಬತ್ತು ಎಕರೆದ ಒಂಬತ್ತು ಎಕರೆದಿಂದ. ಮತ್ತು ಇದ್ರಾಗ ತೆಂಗಿನ ಗಿಡ ನಾಲ್ಕುನೂರು ತೆಂಗಿನ ಗಿಡ ಐತೆ ಸರ್. ನಾಲ್ಕುನೂರು ತೆಂಗಿನ ಗಿಡ ಅಂದ್ರೆ ಈಗ ಅವು ಹತ್ತರಿಂದ ಹನ್ನೆರಡು ವರ್ಷ ಹದಿಮೂರು ವರ್ಷ ಹಿಂಗೆ ಅದಾವು. ಅವಕ್ಕೆ ಅವು ಒಂದು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಈಗ ನಮ್ಗೆ ವಾರ್ಷಿಕ ಈಗ ಚಾಲೂ ಆಗಿರೋದು ನಾಲ್ಕುನೂರು ಗಿಡದಿಂದ. ಅಷ್ಟು ಫಲ ಇಲ್ಲ, ಹಂತ ಹಂತವಾಗಿ ಅದಾವೆ ಸರ್. ಆಮೇಲೆ ನೂರ ಎಂಬತ್ತು ಚಿಕ್ಕು ಐತೆ ಸರ್. ಅದರಿಂದ ನಮ್ಗೊಂದು ಎರಡು ಲಕ್ಷದಿಂದ ಮೂರು ಲಕ್ಷ ಆದಾಯ ಐತೆ ಸರ್. ನೂರ ಎಂಬತ್ತು ಗಿಡ ಐತೆ ಸರ್. ಆ ನೂರ ಎಂಬತ್ತು ಗಿಡದಲ್ಲಿ ಇನ್ನೂ ಒಂದು ಸ್ವಲ್ಪ ಫಲ ಬರೋದು. ಆಮೇಲೆ ಜಂಬೂ ನೀರ್ಲ ಒಂದು ನೂರು ಗಿಡ ಐತೆ ಸರ್ ನಮ್ಮ ಹತ್ರ. ಅದ್ರಾಗ ಒಂದು ಇಪ್ಪತ್ತೈದು ಗಿಡ ಚಲೋ ಆಗ್ಯಾವ ಸರ್. ಹೋದ ವರ್ಷ ಒಂದು ಒಂದು ಲಕ್ಷ ಆಗಿತ್ತು, ಈಗ ಒಂದು ಎರಡು ಲಕ್ಷ ಆಗೋ ಅಂದಾಜು ಐತೆ ಸರ್ ನಾವು. ಆಮೇಲೆ ಸರ್ ನಮ್ಮಲ್ಲಿ ಒಂದು ಎರಡು ನೂರು ಸೀಡ್ಲೆಸ್ ಲಿಂಬು ಐತೆ ಸರ್. ಅದು ಒಂದು ಗಿಡದಿಂದ ಈಗ ಒಂದು ಎರಡು ನೂರು ಐತಿ, ಒಂದು ನೂರು ನೂರೈವತ್ತು ಗಿಡ ಫಲ ಬಂದೈತೆ ಸರ್. ಅದರಿಂದ ನಮ್ಗೆ ಒಂದು ಒಂದೂವರೆ ಲಕ್ಷ ರೂಪಾಯಿ ಆದಾಯ ಸರ್. ಆಮೇಲೆ ಬೆಟ್ಟದಲ್ಲಿ ಸರ್ ಅದು ಇನ್ನೂ ಫಲಕ್ಕೆ ಇಲ್ಲ ಸರ್, ಈಗ ಸರ್ ಫಲಕ್ಕೆ ಸ್ಟಾರ್ಟ್ ಆಗೈತಿ. ಬಿಟ್ಟು ಇಷ್ಟೆಲ್ಲ ನಮ್ಮದು ಸರ್. ಜೊತೆಗೆ ನಿಜವಾಗಿ ನಮ್ಗೆ ಎಷ್ಟು ಆರಾಮದ ಅಂತಂದ್ರೆ ನಾವು ಟೆ ಇದು ಇಲ್ಲ ಸರ್, ಯಾವುದು ಟೆನ್ಷನ್ ಇಲ್ಲ, ನಾಳೆ ಚಿಂತಿಲ್ಲ, ಯಾವುದೇ ಚಿಂತಿಲ್ಲ. ಬೆಳೆ ಬರಲಿಲ್ಲ, ಬೆಳೆ ಮಳೆ ಬರಲಿಲ್ಲ, ರೋಗ ಬಂತು, ಅಥವಾ ಮಾರ್ಕೆಟ್ ರೇಟ್ ಸಿಗಲಿಲ್ಲ, ಇಳುವರಿ ಕಮ್ಮಿ ಆಯ್ತು. ಯಾಕಂದ್ರೆ ನಮ್ಮಲ್ಲಿ ನಮ್ಮ ಪದ್ಧತಿ ಹಂಗೆ ಸರ್. ಮೊದಲು ಏಕ ಈಗೆಲ್ಲ ನಾವು ಏಕ ಬೆಳೆ ಪದ್ಧತಿ ಬಂದ್ಬಿಟ್ಟು ಸರ್. ಅವಾಗೆಲ್ಲ ಬಹುಬೆಳೆ ಪದ್ಧತಿ ಸರ್. ನೀವು ಯಾವುದೇ ಬೆಳೆ ಹಾಕಿದ್ರು ಅಥವಾ ಮೆಣಸಿನ ಹಾಕಲಿ, ಹತ್ತಿ ಹಾಕಲಿ, ಅಥವಾ ಜೋಳ ಹಾಕಲಿ, ಯಾವುದೇ ಹಾಕಲಿ, ಅಕ್ಕಡಿ ಬೆಳೆ ಇತ್ತು. ಆ ಅಕ್ಕಡಿ ಬೆಳೆ ಇರೋದ್ರಿಂದ ಒಂದು ಬೆಳೆ ಫೇಲ್ ಆದರೂ ಒಂದು ಬೆಳೆ ಬರ್ತಿ ಆದಾಯ ಸಿಗ್ತಿತ್ತು. ಜೊತೆಗೆ ಆ ಬೆಳೆನ ಇನ್ನೊಂದು ಬೆಳೆ ಈ ಬೆಳೆ ಆ ಬೆಳೆ ರಕ್ಷಣೆ ಮಾಡ್ತಿತ್ತು, ಆ ಬೆಳೆ ಈ ಬೆಳೆ ರಕ್ಷಣೆ ಮಾಡ್ತಿತ್ತು. ಆ ಬೇರಿನ ಮುಖಾಂತರ ಕೆಲವೊಂದು ಪೋಷಕಾಂಶಗಳನ್ನು ಕೊಟ್ಟು ಅದಕ್ಕೆ ಅದು I sir. ಬ ನಮ್ಮ ಆದಾಯ ಚಿಂತೆ ಇಲ್ಲ ಸರ್. ಆಮೇಲೆ ನಾವು ಯಾವ ಮನೆಯವ್ರು ಮಾಡೋರು ಸರ್, ನಮ್ಗೆ ಲೇಬರ್ ಚಿಂತಿಲ್ಲ, ಖರ್ಚಿಲ್ಲ ಸರ್, ಖರ್ಚಿಲ್ಲ, ಆರಾಮದ ಸರ್. ಸರ್ ನಾವು ತೋಟಗಾರಿಕೆ ಬೆಳೆ ಬೆಳೆ ಬೆಳಿಬೇಕಂದಾಗ ನಾವು ಸಾವಯವಗಳು ಬೆಳಿಬೇಕಂತ ಬಂತು. ಆವಾಗ ಸುಭಾಷ್ ಪಾಳೇಕರ್ದು ಶೂನ್ಯ ಬಂಡವಾಳ ಕೃಷಿ ಮಾಡಿ ಮಾಡ್ಬೇಕಂತಂದಾಗ ದೇಸಿ ಹಸು ಬೇಕಾಯಿತು. ಅವಾಗ ನಾವು ದೇಸಿ ಹಸು ತಂದ್ಬಂದ್ವಿ. ಅಲ್ಲಿಂದ ನಾವು ದೇಸಿ ಹಸುನ ಸಾಕೊಂಡಿದ್ವಿ ಸರ್. ಇದು ಗೀರು ಗಂಡು ಕರು ಇದು.
ಇದು ಗೀರ್ ಕಂಡು ಕರು ಸರ್. ಇದು ಇದು ಒಂದು ಇದು ಸರ್ ಹಳ್ಳಿ ಹಳ್ಳಿಕಾರ ಸರ್. ಇದು ಇದು ಹಳ್ಳಿಕಾರ ಕರು, ಹೆಣ್ಣು ಕರು ಇದು. ಆಮೇಲೆ ಇದು ಸರ್ ಇದು ಕಿಲಾರಿ ಸರ್, ಕಿಲಾರಿ ಹೆಣ್ಣು ಕರು ಇದು, ಕಿಲಾರಿ ಇದು. ಆಮೇಲೆ ಸರ್ ಇದು ಸಾಹಿವಾಲ್ ಸರ್, ಇದು ಸಾಹಿವಾಲ್ ಗೀರ್ ಸಾಹಿವಾಲ್ ಮಿಕ್ಸ್ ಐತೆ ಸರ್ ಇದು. ಸರ್ ಇದು ತಾರ್ ಪಾರ್ಕರ್ ಸರ್, ಗೀರು ಸ್ವಲ್ಪ ತಾರ್ ಪಾರ್ಕರ್ ಮಿಕ್ಸ್ ಐತೆ ಸರ್ ಇದು. ಆಮೇಲೆ ಸರ್ ಇದು ನಮ್ಮ ಲೋಕಲ್ ತಳಿಗೆನ ಗೀರ್ ಮಿಕ್ಸ್ ಮಾಡ್ಕೊಂಡಿದ್ದು ಆಕಳು. ಇದು ಹೆಣ್ಣು ಕರು, ಇದು ಲೋಕಲ್ ತಳಿಗೆನ ನಾವು ಗೀರ್ ಕ್ರಾಸ್ ಮಾಡ್ಕೊಂಡಿದ್ದು. ಆಮೇಲೆ ಇವೆಲ್ಲ ಸರ್ ಇದು ಗೀರ್ ಕ್ರಾಸ್ ಐತಿ. ಆಮೇಲೆ ಇದು ಗೀರು ಸರ್, ಇದು ಇದು ನಮ್ಮದು ಇಲ್ಲ ಲೋಕಲ್ ತಳಿ ಸರ್ ಇದು.
ಓಕೆ, ಅಂದರೆ ನೀವು ಇಷ್ಟೆಲ್ಲ ತಳಿಗಳಿದಾವಲ್ಲ, ಇದರಲ್ಲಿ ಒಂದೊಂದಕ್ಕೊಂದೊಂದು ವಿಶೇಷತೆ ಇರುತ್ತೆ.
ಹ್ಞೂ ಸರ್, ಐತೆ ಸರ್, ಐತೆ ಸರ್.
ಹೌದು.
ಒಂದೊಂದಕ್ಕೆ ಒಂದೊಂದು ಸ್ವಭಾವದೊಳಗೆ ವಿಶೇಷತೆ ಐತಿ, ಆಮೇಲೆ ಹಾಲಿನ ಒಳಗೂ ವಿಶೇಷ ಐತಿ ವಿಶೇಷ ಐತಿ ಅಂದರೆ ಇದು ಐತಿ.
ಹ್ಞೂ ಹ್ಞೂ
ಈಗ ಗೀರು ಬಂದು ಸರ್ ಅದು ನಮ್ಗೊಂದು ಮೂರು ನಾಲ್ಕು ಲೀಟ್ರ್ ಹಾಲು ಕೊಡ್ತೈತಿ ಒಂದು ಒನ್ ಟೈಮು. ಆಮೇಲೆ ನಮ್ಮ ಸಾಹಿವಾಲ್ ಐದು ಲೀಟ್ರ್ ಹಾಲು ಕೊಡ್ತೈತೆ ಸರ್ ಅದು. ಆಮೇಲೆ ನಮ್ಮ ಈ ಲೋಕಲ್ ಎಲ್ಲ ಗೀರ್ ಕ್ರಾಸ್ ಮಾಡ್ಕೊಂಡಿದ್ದು ಸರ್ ಇವೆಲ್ಲ ನಮ್ಮ ಲೋಕಲ್ ತಳಿ ಕಮ್ಮಿ ಕೊಡ್ತಿತ್ತು, ಇದು ಹೆಚ್ಚಿಗೆ ಕೊಡ್ತೈತಿ ಸರ್. ಅದು ಅದು ಒಂದು ಲೀಟ್ರ್ ಒಂದೂವರೆ ಲೀಟ್ರ್ ಕೊಟ್ರೆ ಇದು ಎರಡು ಮೂರು ಲೀಟ್ರ್ ಹಾಲು ಕೊಡ್ತದೆ ಸರ್. ನಮ್ಮದು ದೇಸಿ ತಳಿಗೆನ ಗೀರ್ ನಮ್ಮ ಲೋಕಲ್ ತಳಿ ಗೀರ್ ಕ್ರಾಸ್ ಮಾಡ್ಕೊಂಡಿದ್ದು. ಹಿಂಗೆ ಹ್ಯಾಗೆ ಸ್ವಲ್ಪ ಹಾಲಿನ ಇಳುವರಿ ಐತೆ ಸರ್. ಆಮೇಲೆ ಸಾಹಿವಾಲ್ ಸೌಮ್ಯ ಐತೆ ಸರ್ ಭಾಳ. ನಮ್ಮ ಈ ಲೋಕಲ್ ಇದು ಮಾಡೋಕ್ಕಿಂತ ಸಾಹಿವಾಲ್ ಭಾಳ ಸೌಮ್ಯ, ಗೀರಿನಕ್ಕಿಂತಲೂ ಸೌಮ್ಯ ಸರ್ ಅದು. ಆಮೇಲೆ ನೋಡ್ಲಿಕ್ಕೂ ಮುಖ ಲಕ್ಷಣ ಭಾಳ ಚಂದ ಇರುತ್ತೆ ಸರ್. ಹೀಗಾಗಿ ಅದನ್ನು ತೊಗೊಂಡಿವಿ ಸರ್. ಆಮೇಲೆ ನಾವು ಹಾಲಂಕರು ಸರ್ ಮಾರೋದಿಲ್ಲ ಸರ್, ಹಾಗೆ ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ತೊಗೊತೀವಿ. ನಮ್ಮದು ಮೂಲ ಉದ್ದೇಶ ಅದು ಮೂತ್ರ ಮತ್ತು ಸಗಣಿ ಅದನ್ನು ನೋಡೋದು ಸರ್. ಆಮೇಲೆ ನಮ್ಗೆ ಎಷ್ಟು ತಗೊಂಡು ಕರಕ ಬಿಡ್ತೀವಿ ಸರ್ ನಾವು, ಕರನೂ ಒಳ್ಳೆ ಇದು ಆರೋಗ್ಯದಿಂದ ಇರ್ತದೆ ಸರ್.
ಅಂದರೆ ನಿಮ್ಮ ಮನೆಗೆ ಆಗದಷ್ಟು ಬಳಸ್ಕೊಂಡು ಮ ಮಿಕ್ಕಿದ್ದೆಲ್ಲ ಕರುಗ್ ಬಿಟ್ಬಿಡ್ತೀವಿ.
ಕರು ಬಿಟ್ಬಿಡ್ತೀವಿ ಸರ್. ಸರ್ ಇದು ಒಂದೆಲಗ ಅಂತ ನಾವು ಒಂದು ಬೇರೆ ರೈತರ ಕಡೆ ಇದು ಸಿಕ್ತು, ನಾವು ಒಂದು ತಂದು ಹಾಕ್ಕೊಂಡ್ವಿ. ಇದು ನಾವು ಇದನ್ನು ನಮಗೆ ಮಲ್ಚಿಂಗು ನ್ಯಾಚುರಲಾಗಿ ಮಲ್ಚಿಂಗ್ ಹಾಕ್ಬಿಟ್ಟೆ ಸರ್ ಇದು. ಅಲ್ಲೇ ನಮಗೂ ಒಳ್ಳೆಯ ವಾತಾವರಣಕ್ಕೆ ಸರ್ ಇದು. ಕಳಿನೂ ಬರೋಲ್ಲ ಮತ್ತು ನಮಗೆ ಇಲ್ಲೇ ಅದು ಗೊಬ್ಬರನೂ ಆಗ್ತದೆ ಸರ್ ಇದು. ಸರ್ ಇದು ಕಾಡು ಬಸಳೆ ಸರ್, ಇದು ಕಾಡು ಬಸಳೆ. ಇದು ನನಗೆ ಕಿಡ್ನಿ ಸ್ಟೋನ್ ಹಾಕಿತ್ತು ಸರ್ ಫಸ್ಟ್. ಆ ಕಿಡ್ನಿ ಸ್ಟೋನ್ ಆದಾಗ ನಾನು ಇದು ನೋಡ್ರಿ ಅವಾಗ ಇವಾಗ ಎಲ್ಲಿ ಕಟ್ ಮಾಡ್ಕೊಂಡು ತಿಂತಿರ್ತೀನಿ ಇದನ್ನು. ಇದು ನನಗೆ ಸ್ಟೋನ್ ಆಗ್ತಿತ್ತು. ಆರು ತಿಂಗಳಿಗೆ ಒಂದು ಸಲ ನಾನು ಕರೆಕ್ಟಾಗಿ ಸ್ಟೋನ್ ಬರೋದು ಅಡ್ಮಿಟ್ ಆಗ್ತಿದ್ದೆ ನಾನು. ಒಬ್ಬ ರೈತರ ಹತ್ರ ಇದು ಸಿಕ್ತು. ಇದು ಬ ಇದನ್ನು ತೊಗೊಂಡು ಬಂದಮೇಲೆ ನನಗೆ ಅವಾಗ ಇವಾಗ ಒಂದು ತಿಂದ ತಿರ್ತಿದ್ದೆ. ಅವಾಗ ನನಗೆ ಈಗ ಒಂದು ಐದು ವರ್ಷದಿಂದ ನನಗೆ ಸ್ಟೋನೇ ಇಲ್ಲ ಸರ್ ಇದು. ಅಷ್ಟೊಂದು ಒಳ್ಳೆಯ ಸ್ಟೋನಿಗೆ ಅಗದಿ ಒಂದು ಒಳ್ಳೆಯ ಔಷಧಿ ಸರ್ ಇದು. ಸರ್ ಇದು ಅದು. ಆಮೇಲೆ ನಾವು ಎಲ್ಲೆಲ್ಲಿ ಸ್ವಲ್ಪ ಇದು ಹಾಕ್ಕೊಂಡಿದ್ದೆ ಸರ್, ಶುಂಠಿ. ಆಮೇಲೆ ಸರ್ ಇಲ್ಲೇ ಇದು ಈ ಥರ ಒಂದು ಗೆಣಸು ಬರ್ತದೆ ಸರ್ ಇದು. ಆ ಆ ಗೆಣಸಿನಕ್ಕಿಂತ ನಮಗಿದು ಮಲ್ಚಿಂಗಿಗೆ ಒಂದು ಒಳ್ಳೆ ನ್ಯಾಚುರಲ್ ಮಲ್ಚಿಂಗ್ ಸರ್. ನಮಗೆ ಭೂಮಿಗೂ ಒಂದು ತೇವಾಂಶ ಕೊಡ್ತದೆ ಸರ್. ಆಮೇಲೆ ಹಸಿರು ಪ್ರಕೃತಿ ಒಳಗೆ ಹಸಿರು ಹಸಿರು ಇರ್ತದೆ ಸರ್. ಆಮೇಲೆ ಸರ್ ಇದು ಇದು ಸರ್ ಇದು ಕಾಡು ಕೊತ್ತಂಬರಿ ಅಂತ ಸರ್ ಇದು. ಇದು ಕಾಡು ಕೊತ್ತಂಬರಿ ಸರ್ ಇದು. ಇದನ್ನು ನಾವು ಅಡುಗೆ ಬಳಕೆ ಮಾಡ್ಬೋದು ಸರ್. ಇದು ನಾವು ನಾವು ಇದು ಕೊತ್ತಂಬರಿ ಯಾವ ಥರ ಬಳಕೆ ಮಾಡ್ತೇವೆ ನಾವು ಇದನ್ನು ನಾವು ಕೊತ್ತಂಬರಿ ಥರ ಬಳಕೆ ಮಾಡ್ತೇವೆ ಸರ್ ಇದು. ಹಾಂ ಸರ್, ನಾವು ಇಷ್ಟೆಲ್ಲ ತೋಟಗಾರಿಕೆ ಬೆಳೆ ನಾವೆಲ್ಲ ಬೆಳ್ಕೊಂಡು ಬಂದಿದ್ರಿಂದ ಆಮೇಲೆ ನಮಗೆ ಗುರುತಿಸಿ ಇಲಾಖೆಯವರು ಗುರುತಿಸಿ ಪ್ರಶಸ್ತಿಗಳನ್ನು ಕೊಟ್ಟರು ಸರ್. ಒಂದು ಮೈಸೂರು ದಸರಾದೊಳಗೂ ಸರ್ ಎರಡು ಸಾವಿರದ ಹದಿಮೂರಲ್ಲಿ ಹದಿನಾಲ್ಕರಲ್ಲಿ ಕೃಷಿ ಒಳಗೆ ಋಷಿ ಅಂತೇಳಿ ಪ್ರಶಸ್ತಿ ಕೊಟ್ಟರು ಸರ್ ಮೈಸೂರು ದಸರಾದೊಳಗೆ. ಆಮೇಲೆ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಅಂತ ಕೊಟ್ಟರು ಸರ್. ಆಮೇಲೆ ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯದ ಜಿಲ್ಲಾ ಮಟ್ಟದ ಶ್ರೇಷ್ಠ ತೋಟಗಾರಿಕೆ ಕೃಷಿಕ ಅಂತ ಕೊಟ್ಟರು ಸರ್. ಆಮೇಲೆ ಧಾರವಾಡ ಯೂನಿವರ್ಸಿಟಿ ಒಳಗೆ ಶ್ರೇಷ್ಠ ಕೃಷಿ ಮಹಿಳೆ ಅಂತ ನಮ್ಮ ಜಿಲ್ಲಾ ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿ ಮಹಿಳೆ ಅಂತ ನಮ್ಮ ಮನೆಯವರಿಗೆ ಪ್ರಶಸ್ತಿ ಕೊಟ್ಟರು ಸರ್. ಆ ಆತ್ಮ ಯೋಜನೆದೊಳಗೆ ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿ ಅಂತ ಕೊಟ್ಟರು ಸರ್. ಆಮೇಲೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಸನ್ಮಾನ ಮಾಡ್ಯಾರ ಸರ್ ಕೃಷಿ ಗುರುತಿಸಿ.
ಈಗ ನೋಡಿ, ನೀವು ಇಷ್ಟೆಲ್ಲ ಮಾಡಿದ್ದೀರಾ ಅಂದರೆ ಇದರಲ್ಲಿ ದುಡ್ಡಿನ ಉದ್ದೇಶ, ದುಡ್ಡನ್ನು ಗಳಿಸಬೇಕು ಅನ್ನೋ ಉದ್ದೇಶ ಅಲ್ಲದೆ ಪರಿಸರದ ಒಂದು ಸಂರಕ್ಷಣೆ ಮತ್ತು ಸಾವಯವದೆಡೆಗೆ ಒಂದು ರೈತನ ನಡಿಗೆ ಅನ್ನೋದೊಂದು ನಿಮ್ಮಲ್ಲಿ ತುಂಬ ಹೆಚ್ಚು ಕಾಣುತ್ತೆ.
ಹ್ಞೂ ಹಾಂ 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 ಹಾಂ
ನೆಕ್ಸ್ಟ್ ಯಾರಾದರೂ ರೈತರು ಈ ರೀತಿ ಸಾವಯವ ಆಗಲಿ ಅದು ತೋಟಗಾರಿಕೆಯನ್ನು ಮಾಡಿಕೊಂಡು ಮಾಡಬೇಕು ಅಂತ ಅನ್ನೋರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಾ?
ಹ್ಞೂ ಹಾಂ ಹ್ಞೂ ಸರ್. ಇದು ಮಾಡಲೇಬೇಕು ಸರ್. ಒಂದು ಸಾವಯವದೊಳಗೆ ಈಗ ನಾವು ತೋಟಗಾರಿಕೆನ ಮಾಡಲಿ ಸರ್ ಅವರು, ಅಥವಾ ವಾರ್ಷಿಕ ಬೆಳೆನಾರ ಬಹು ಬೆಳೆ ಇದು ಯಾವ್ದಾರ ಬೆಳೀಲಿ, ಸಾವಯವ ಒಳಗೆ ಬೆಳೆಯಬೇಕು ಸರ್, ಬೆಳಿಬೇಕು. ಮತ್ತು ಸರ್ ಇದ್ರ ಕೃಷಿ ಒಳಗೆ ನಾವು ಸಾಧ್ಯ ಇದು ನೋಡಿ ಸರ್, ಈಗ ನಮ್ಗೆ ಇಷ್ಟೆಲ್ಲ ಬೆಳೆದೇವೆ ಅಂತೇಳಿ ಸಾಧನೆ ಮಾಡಿ ಸಾಧನೆಯನ್ನು ಗುರುತಿಸಿ ಇಂಥವೆಲ್ಲ ಕೊಟ್ಟಾಗ ಒಂದು ಹೆಮ್ಮೆ ಅನ್ನಿಸ್ತದೆ ಸರ್. ಒಬ್ಬ ರೈತನಾಗಿ ಒಂದು ಹೆಮ್ಮೆ ಅನ್ನಿಸ್ತದೆ. ಈ ಥರ ಎಲ್ಲರೂ ಆಗ ಆಗಲೇಬೇಕು, ಎಲ್ಲರೂ ರೈತರು ಆಗಲೇಬೇಕು. ಮತ್ತು ಕೃಷಿ ಒಳಗೆ ಸರ ಮುಂದೆ ಒಳ್ಳೆ ಇದು ಐತೆ ಸರ್, ಫ್ಯೂಚರ್ ಐತೆ ಸರ್. ಈಗ ನಮ್ಮಲ್ಲಿ ಕೇಳಾಕತ್ತಾರೆ ಸರ್, ಒಂದು ಸರ ನಮ್ಮಲ್ಲಿ ಗೀರ್ ಆಕಳದ ಬೆಣ್ಣೆ ಒಯ್ತಾರೆ ಸರ್, ತುಪ್ಪ ಒಯ್ತಾರೆ ಸರ್. ಅಡ್ವಾನ್ಸ್ ರೊಕ್ಕ ಕೊಡ್ತಾರೆ, ಹದಿನೆಂಟು ನೂರು ರೂಪಾಯಿ ಕೆ ಜಿ ಸರ ಅಡ್ವಾನ್ಸ್ ರೊಕ್ಕ ಕೊಡ್ತಾರೆ. ಮುಂದೆ ಸರ ನಮಗೆ ಸಾವಯವದೊಳಗೆ ನಾವು ಯಾವುದೇ ಬೆಳೀಲಿ ಸರ್, ಅಡ್ವಾನ್ಸಾಗಿ ನಮಗೆ ದುಡ್ಡು ಕೊಟ್ಟು ವರ್ಷಕ್ಕೆ ಇಷ್ಟು ಕೆ ಜಿ ಅಕ್ಕಿ ಬೇಕು, ಇಷ್ಟು ಕೆ ಜಿ ಕಾಳು ಬೇಕು, ಇಷ್ಟು ಕೆ ಜಿ ಜೋಳ ಬೇಕು ಅಂತ ಹೇಳಿ ಅಡ್ವಾನ್ಸ್ ನಮಗೆ ಕೊಟ್ಟು ಬೆಳೆ ಬಂದ ಮೇಲೆ ಬೆಳೆ ತೊಗೊಳ್ಳೋಂಥ ಪರಿಸ್ಥಿತಿ ಬರ್ತದೆ ಸರ್. ಅದಕ್ಕೆ ಒಳ್ಳೆ ಕೃಷಿ ಒಳಗೆ ಮುಂದೆ ಭಾಳ ಅದ್ಭುತ ಐತೆ ಸರ್, ಒಳ್ಳೆ ಫ್ಯೂಚರ್ ಐತೆ ಸರ್. ದಯವಿಟ್ಟು ಅದಕ್ಕೆ ಒಬ್ಬ ರೈತರು, ಯುವಕ ರೈತರು, ಅದ್ರಾಗ ವಿಶೇಷವಾಗಿ ಯುವಕ ರೈತರು ಈಗ ಇದನ್ನು ಸ್ವಲ್ಪ ವಿಚಾರ ಆಲೋಚಿಸಿ ಈ ಕೃಷಿ ಒಳಗನ savayava krushi ಒಳಗೆ ಬರಬೇಕು. ನಮ್ಮ ದೇಶ, ನಮ್ಮ ರಾಜ್ಯ, ದೇಶ ಸಮೃದ್ಧಿಗೊಳ್ಬೇಕು. ಸಮೃದ್ಧಿಗೊಳ್ಳೋದು ಕೃಷಿ ಒಳದಾಗ ಮಾತ್ರ. ಕೃಷಿ ಸಮೃದ್ಧಿ ಇದ್ದರೆ ದೇಶನ ಸಮೃದ್ಧಿ, ಅದು ಸಾವಯವದೊಳಗೆ ರೈತರು ಬರಲಿ ಅನ್ನೋದಂತೆ ಅವರಲ್ಲಿ ವಿನಂತಿ ಸರ್.